ಎಲ್ರಿಗೂ ನಮಸ್ಕಾರ. ಅತ್ಯಂತ ಬೇಸರದ ಸಂಗತಿ ಇದು. ಇದನ್ನು ಹೇಳಬೇಕಾದ್ರೆ ತುಂಬ ಬೇಜಾರಾಗುತ್ತೆ. ನಿಮಗೂ ಈಗ ಆಲ್ಮೋಸ್ಟ್ ಗೊತ್ತಿರುತ್ತೆ ಅನಿಸುತ್ತೆ. ashwathama ಅನ್ನೋ ನಮ್ಮ ಪ್ರೀತಿಯ ಆನೆ ಇವತ್ತು ನಮ್ಮನ್ನ ಅಗಲಿದ್ದಾನೆ.
ashwathama ashwathama
ಎರಡು ಬಾರಿ ಅವನು ದಸರಾದಲ್ಲಿ ಪಾಲ್ಗೊಂಡಿದ್ದ. ashwathama ಅಂದರೆ ಕೇವಲ ನಾವು ಮಹಾಭಾರತದಲ್ಲಿ ಅಷ್ಟೇ ಅಲ್ಲ, ಅವನು ಅಷ್ಟೇ ಪರಾಕ್ರಮಿ ಆದವಂಥವನು. ಮೂವತ್ತೆಂಟು ವರ್ಷ ಪ್ರಾಯದ ashwathama ಇವತ್ತು ಇನ್ನಿಲ್ಲ ಅನ್ನೋ ವಿಷಯನ ಕೇಳಿ ತುಂಬ ಮನಸ್ಸಿಗೆ ಬೇಜಾರಾಯಿತು. ಈ ಮೊನ್ನೆ ಮೊನ್ನೆ ತಾನೇ ನಮ್ಮ ಕೊಡಗಿನಲ್ಲಿ ನಡೆದಂಥ ದಕ್ಷ ಆನೆಯ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದ ತುಂಬ ಶಾಂತ ಸ್ವಭಾವದ ಒಂದು ತುಂಬ ಒಂದು ಶಾಂತ ಸ್ವಭಾವದ ಆನೆ ಇದು. ಮೊನ್ನೆ ಇಲ್ಲಿ ಕೊಡಗಿನಲ್ಲಿ ನಡೆದಂಥ ದಕ್ಷ ಆನೆಯ ಕಾರ್ಯಾಚರಣೆಯಲ್ಲೂ ಕೂಡ ಸತತ ಎರಡು ದಿನ ಪಾಲ್ಗೊಂಡಿದ್ದ. ದಕ್ಷ ಆನೆನ ಹಿಡ್ಕೊಂಡು ತಗೊಂಬಂದಾಗ ಅದ್ರ ಪಕ್ಕದಲ್ಲೂ ಕೂಡ ಇವನಿದ್ದ. ಆ ನೋಡಿದಾಗ ಅವನ ಮುಖ ಭಾವ, ಹಾವ ಭಾವ ಎಲ್ಲನೂ ತುಂಬ ಇನ್ನೂ ಕಣ್ಮುಂದೆ ನಿಂತಂಗೆ ಇದೆ. ಆ ದೃಶ್ಯನ ಮರೆಯೋಕ್ಕೆ ಆಗಲ್ಲ. ಇವಾಗ ಕಟ್ಟಾಕಿದ ಜಾಗದಲ್ಲಿ ಸತ್ತು ಬಿದ್ದಿರೋದನ್ನ ನೋಡಿ ಮನಸ್ಸಿಗೆ ಬಹಳ ನೋವಾಗುತ್ತೆ. ಈ ಅಶ್ವತ್ಥಾಮನನ್ನು ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಸೆರೆ ಹಿಡಿಯಲಾಗಿತ್ತು. ಕೇವಲ ನಾಲ್ಕೇ ವರ್ಷಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಇವನು ಮೈಸೂರಿನ ಮೈಸೂರ ದಸರಕ್ಕೂ ಕೂಡ ಹೋಗಿದ್ದ. ಎರಡು ಬಾರಿ ದಸರಾದಲ್ಲಿ ಪಾಲ್ಗೊಂಡಿದ್ದ. ಮತ್ತು ತಾಲೀಮನ್ನ ಕೂಡ ನಡೆಸಿದ್ದ. ಅತ್ಯಂತ ಶಾಂತ ಸ್ವಭಾವದವನು, ಗಾಂಭೀರ್ಯತೆಯನ್ನು ಉಳ್ಳವನು. ಅವನ ಮುಖಭಾವನ ನೋಡಿದ್ರೆ ಎಂಥವ್ರಿಗೂ ಅನಿಸುತ್ತೆ ಎಷ್ಟೊಂದು ಸೌಮ್ಯ ಸ್ವಭಾವದವನು ಅಂತ. ಈಗ ಅವನಿಲ್ಲ ಅನ್ನೋ ಮಾತಿದೆಯಲ್ಲ, ಅದು ಎಂಥ ಹೃದಯನೂ ಕೂಡ ಒಂಥರ ಚುಚ್ಚದಂಗಾಗುತ್ತೆ, ಕರಳು ಹಿಂಡದಂಗಾಗುತ್ತೆ, ಯಾಕೆ ಈ ಥರ ಆಗ್ತಿದೆ ಅಂತ. ಇನ್ನೊಂದು ಬೇಸರದ ಸಂಗತಿ ಅಂತಂದರೆ, ಈ ಭೀಮನಕಟ್ಟೆ ಅರಣ್ಯ, ಭೀಮನಕಟ್ಟೆ ಶಿಬಿರ ಏನಿದೆ ಅಲ್ಲಿ ಒಂದಲ್ಲ ಎರಡಲ್ಲ, ಇದುವರೆಗೆ ಸುಮಾರು ಐದರಿಂದ ಆರು ಆನೆಗಳು ಇದೇ ರೀತಿ ಹೋಗಿದ್ದಾವೆ ಅಂತ ಹೇಳ್ತಾರೆ, ಸತ್ತೋಗಿದ್ದಾವೆ ಅಂತ ಹೇಳ್ತಾರೆ ಅಧಿಕಾರಿಗಳು. ಆದರೆ ಯಾಕೆ ಸತ್ತೋಗ್ತಿದೆ, ಏನಾಗ್ತಿದೆ ಅನ್ನೋ ಸ್ಪಷ್ಟತೆನ ಯಾರೂ ಕೂಡ ಕೊಡ್ತಾ ಇಲ್ಲ. ಒಂದು ಫೋನ್ ಮಾಡಿದ್ರೆ ಸರಿಯಾಗಿ ಫೋನು ಪಿಕ್ ಮಾಡೋದಿಲ್ಲ, ಅದು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ, ನಿಖರವಾದ ಮಾಹಿತಿನ ನೀಡೋಕ್ಕೆ ಯಾರೂ ಕೂಡ ರೆಡಿ ಇಲ್ಲ. ಆದರೆ ಯಾಕೆ ಹೀಗಾಗ್ತಿದ್ದಾವೆ, ಏನಾಗ್ತಿದ್ದಾವೆ? ಜನಸಾಮಾನ್ಯರಲ್ಲಿ ಒಂದು ರೀತಿ ಗೊಂದಲ. ಕೆಲವರು ಅಧಿಕಾರಿಗಳು ಹೇಳ್ತಾರೆ ರಾತ್ರಿ ಕಟ್ಟಾಕಿದ್ದು ಅದು ಬೆಳಗ್ಗೆ ನೋಡಿದಾಗ ಅದು ಸತ್ತೋಗಿದೆ, ಅದು ಏನಾಯಿತು ಅಂತ ಗೊತ್ತಿಲ್ಲ ಅಂತ. ಇನ್ನು ಜನಸಾಮಾನ್ಯರು ಮಾತಾಡ್ಕೊಳ್ಳೋ ರೀತಿ ನೋಡಿದ್ರೆ ಅವರು ಎಲ್ಲೋ ಅದು ಹೊರಗಡೆ ಮೇಯಕ್ಕೆ ಹೋಗಿದ್ದಾಗ ಅದಕ್ಕೆ ವಿದ್ಯುತ್ ತಗುಲಿ ಸತ್ತೋಗಿದೆ ಅಂತ ಹೇಳ್ತಾರೆ. ಆದರೆ ನಿಖರವಾಗಿ ಮಾಹಿತಿ ಮಾತ್ರ ಇಲ್ಲ. ಈಗ ಯಾಕೆ ಈ ಥರ ಅಧಿಕಾರಿಗಳು ಮಾಡ್ತಿದಾರೋ ಗೊತ್ತಿಲ್ಲ. ಸುಬ್ರಹ್ಮಣ್ಯ ಒಂದು ಆನೆ ಅದು ಕೂಡ ಇದೇ ರೀತಿ ನಿಗೂಢವಾಗಿ ಸತ್ತೋಗ್ಬಿಡುತ್ತೆ. ಯಾಕೆ ಸತ್ತೋಯ್ತು, ಏನಾಯಿತು ಅನ್ನೋ ಮಾಹಿತಿನೇ ಅವ್ರು ಯಾರೂ ನೀಡೋದಿಲ್ಲ. ಈ ಥರ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಆನೆಗಳು ಕ್ಯಾಪ್ಚರ್ ಆದಂಥ ಆನೆಗಳು, ದಸರಾದಲ್ಲಿ ಪಾಲ್ಗೊಳ್ಳೋಂಥವು, ಕ್ಯಾಪ್ಚರ್ಗೆ ಹೋದ ಹೋಗಬೇಕಾದಂತಹ ದೈತ್ಯಾಕಾರದ ಆನೆಗಳು, ಇವುಗಳು ಈ ಥರ ಸತ್ತು ಹೋಗ್ತಾ ಇದ್ದಾಗ ನಮ್ಗೆ ಏನು ಮಾಡಬೇಕು, ಹೇಗೆ ಇದಕ್ಕೆ ಉತ್ತರನ ಕೊಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ.
ಒಂದು ಒಂದು ಅಂತಂದರೆ ಮಾವುತರುಗಳು ಎಷ್ಟೊಂದು ಪ್ರೀತಿಯಿಂದ ನಾವನ್ನ ಸಾಕೊಂಡಿರ್ತಾರೆ, ಎಷ್ಟೊಂದು ಕಾಳಜಿನ ವಹಿಸಿರ್ತಾರೆ. ಅಂಥ ಆನೆಗಳು ಅವ್ರನ್ನ ಕೈ ಬಿಟ್ಟು ಹೋದಾಗ ಅವ್ರಿಗೆ ಎಷ್ಟು ನೋವಾಗುತ್ತೆ, ನಮಗೆ ಎಷ್ಟು ನೋವಾಗುತ್ತೆ. ನಾವು ಎಲ್ಲೋ ಕ್ಯಾಪ್ಚರ್ಗೆ ಹೋದಾಗ, ಅದನ್ನು ಇಂಟರ್ವ್ಯೂ ಮಾಡೋಕ್ಕೆ ಹೋದಾಗ ನಾವು ಅದನ್ನ ನೋಡಿರ್ತೀವಿ. ಅಷ್ಟು ಮಾತ್ರಕ್ಕೆ ನಮಗೆ ಎಷ್ಟು ಕರುಳು ಹಿಂಡ್ದಂಗೆ ಆಗುತ್ತೆ. ಅದನ್ನು ತನ್ನ ಮಗುವಿಗಿಂತ ಹೆಚ್ಚಾಗಿ ಸಾಕಿದಂಥ ಅವ್ರಿಗೆ ಇನ್ಯಾವ ರೀತಿ ಆಗಬಹುದು ಅಲ್ವಾ?
ashwathama ashwathama
ಇವತ್ತು ಮತ್ತೆ ಅದೇ ರೀತಿ ಯಥಾಸ್ಥಿತಿ ಇವತ್ತು ಕೂಡ ನಮ್ಮ ashwathama ನಮ್ಮನ್ನೆಲ್ಲ ಅಗಲಿದ್ದಾನೆ. ಆದರೆ ನಿಖರವಾಗಿ ಮಾಹಿತಿ ಮಾತ್ರ ಇಲ್ಲ. ನಾನು ಚಿಟ್ಟಿಯಪ್ಪ ಸರ್ಗೆ ಕಾಲ್ ಮಾಡಿದೆ, ಸರ್ ಏನಾಗಿದೆ ಸರ್ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನಾನು ಬ್ಯುಸಿ ಇದ್ದೀನಮ್ಮ, ಮತ್ತೆ ನಾನು ಕಾಲ್ ಮಾಡ್ತೀನಿ ಒಂದು ಅರ್ಧ ಗಂಟೆ ಬಿಟ್ಟು ಅಂತ. ಆದರೆ ನಿಜ ನಿಜ ಈ ನಿಜ ಈ ಥರದ ಒಂದು ಘಟನೆಗಳನ್ನ ನಾವು ನೋಡ್ತಾ ಇದ್ದಾಗ ನಿಜವಾಗ್ಲೂ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ನೋವಾಗುತ್ತೆ, ಬೇಸರ ಆಗುತ್ತೆ. ದಯವಿಟ್ಟು ಇನ್ನು ಮುಂದೆಲಾದ್ರೂ ನಮ್ಮ ಆನೆಗಳು ಈ ಥರ ನಿಗೂಢವಾಗಿ ಸಾಯೋದು ನಿಲ್ಲಿ ಅಂತ ನಾನು ಈ ಸಮಯದಲ್ಲಿ ಒತ್ತಾಯಿಸ್ತೀನಿ. ಅರ್ಜುನ ಕೂಡ ಕಾರ್ಯಾಚರಣೆಗೆ ಹೋಗಿದ್ದ, ಆದರೆ ಅಚಾನಕ್ಕಾಗಿ ಕಾಡಾನೆಯ ದಾಳಿಗೆ ತುತ್ತಾಗಿ ಅವನು ಕೂಡ ನಮ್ಮನ್ನೆಲ್ಲ ಅಗಲ್ದ. ಆ ಒಂದು ವಿಷಯನೇ ನಮಗೆ ಅರಗಿಸ್ಕೊಳಕ್ಕಾಗ್ತಿಲ್ಲ. ಅಂಥದ್ರಲ್ಲಿ ಮತ್ತೆ ಮತ್ತೆ ಈ ಪ್ರಕರಣಗಳು ಈ ಥರ ಆಗ್ತಿದ್ದಾಗ ತುಂಬ ನೋವಾಗುತ್ತೆ. ashwathama ಕೂಡ ಕ್ಯಾಪ್ಚರಲ್ಲಿ ಪಾಲ್ಗೊಂಡಿದ್ದ, ಮತ್ತು ಮಾ ದಸರಾದಲ್ಲೂ ಕೂಡ ಪಾಲ್ಗೊಂಡಿದ್ದ.
ashwathama ashwathama
ಅಂಥ ಒಂದು ಆನೆ ಇನ್ನೂ ಮೂವತ್ತೆಂಟು ವರ್ಷದ ಪ್ರಾಯದ ಆನೆ ಇವತ್ತು ನಮ್ಮನ್ನು ಅಗಲಿದ್ದಾನೆ ಅನ್ನೋ ನೋವನ್ನ ನಿಜವಾಗ್ಲೂ ನಮ್ಗೆ ಅರಸ್ ಅರ್ಗಿಸ್ಕೊಳ್ಳೋಕ್ಕೆ ಅಸಾಧ್ಯ. ಅಂಥ ಒಂದು ಆನೆನ ನಾವಿವತ್ತು ಕಳ್ಕೊಂಡಿದ್ದೀವಿ. ಆ ಮಾವುತ ಮತ್ತು ಕವಾಡಿಗಳಿಗೆ ಈ ಒಂದು ಅಶ್ವತ್ಥಾಮನ ಕಳ್ಕೊಂಡಿರೋ ನೋವನ್ನ ಅರಗಿಸ್ಕೊಳ್ಳುವ ಶಕ್ತಿ ಅವ್ರಿಗೆ ಕೊಡಲಿ. ಮತ್ತು ನಮ್ಮ ashwathama ಇವತ್ತು ನಮ್ಮನ್ನೆಲ್ಲರೂ ಬಿಟ್ಟು ಹೋಗಿದ್ದಾನೆ, ಅವನಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಮತ್ತೆ ಅವನು ಹುಟ್ಟಿ ಬರಲಿ ಅಂತ ಆಶಿಸ್ತೀನಿ. ನಿಮ್ಮ ಅಭಿಪ್ರಾಯ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಕೂಡ ಧನ್ಯವಾದಗಳು.
ashwathama ashwathama.